ಶೈಲಿ ಜನಪರದ ನೃತ್ಯ ಶೈಲಿ ಡೊಳ್ಳು ಕುಣಿತ ಸತ್ತಿಗೆ ಕುಣಿತವನ್ನ ನಾವು ನೋಡ್ತಾ ಇದ್ದೀವಿ ಕರಾವರಿಯ ಸತ್ತಿಗೆಯನ್ನ ಹೊತ್ತು ನರ್ತಿಸುವಂತದ್ದು ಹಾಗೆ ತಮಟೆ ಯಾರಿಗಿಷ್ಟ ಇಲ್ಲ ತಮಟೆ ಎಷ್ಟು ಮುದ್ದಾಗಿ ನರ್ತಿಸ್ತಾ ಇದೆ ಪಾರಿವಾಳ ಹಸಿರು ಪಾರಿವಾಳವನ್ನು ನಾವು ನೋಡ್ತಾ ಇದ್ದೇವೆ ಇದೆಲ್ಲವೂ ನಮ್ಮನ್ನು ಆಕರ್ಷಲಿಕ್ಕೆ ಆಕರ್ಷಿಸಲಿಕ್ಕೆ ಹಾಗೆ ತಿಳುವಳಿಕೆ ನೀಡಲಿಕ್ಕೆ ನಮ್ಮ ಜ್ಞಾನಾರ್ಜನೆಗೆ ನಮ್ಮತನದ ಅರಿವಿಕೆಗೆ ಮಾಡುತ್ತಿರುವಂಥದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಂಡಿ ಇದು ಬೆಂಗಳೂರಿನಲ್ಲಿಂದು ಖಂಡಿತವಾಗ್ಲೂ ನೋಡ್ಲಿಕ್ಕೆ ಸಿಗಲ್ಲ ಹಬ್ಬದ ಸಮಯದಲ್ಲಿ ನಡೆಯುವಂತಹ ಎತ್ತಿನ ಭುವನೇಶ್ವರಿಯ ಪಲ್ಲಕ್ಕಿ ವೇದಿಕೆ ಮುಂದೆ ಬರ್ತಾ ಇದೆ ತಾಯಿ ಭುವನೇಶ್ವರಿಯ ಆಶೀರ್ವಾದವನ್ನ ನಾವೆಲ್ಲರೂ ಪಡೆಯೋಣ ಕರುನಾಡ ನಾಡ ದೇವತೆ ತಾಯಿ ಭುವನೇಶ್ವರಿ ಪುಷ್ಪ ವೃಷ್ಟಿಯಿಂದ ಗಣ್ಯರು ತಾಯಿಯನ್ನ ಆರಾಧಿಸ್ತಾ ಇದ್ದಾರೆ ಹಾಗೆ ಮುಂದೆ ಬರುವಂತಹ ಪಲ್ಲಕ್ಕಿಗಳು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಪಲ್ಲಕ್ಕಿ ಬರ್ತಾ ಇದೆ ಜ್ಞಾನಪೀಠ ಪುರಸ್ಕೃತರ ಪಲ್ಲಕ್ಕಿಗಳನ್ನ ನಾವೀಗ ನೋಡೋಣ ರಾಷ್ಟ್ರಕವಿ ಕುವೆಂಪು ಅವರ ಪಲ್ಲಕ್ಕಿ ಹಾಲಕ್ಕಿ ಕುಣಿತ ಹಾಲಕ್ಕಿ ಕುಣಿತ ನಾವು ನೋಡ್ತಾ ಇದ್ದೀವಿ ರಾಮಾಯಣದ ಅನೇಕ ಪಾತ್ರಧಾರಿಯಾಗಿ ಬಂದಿದ್ದಾರೆ ಕಲಾವಿದರು ರಾಮಾಯಣದ ಪಾತ್ರಧಾರಿಗಳಾಗಿ ಬಂದಿದ್ದಾರೆ ಹಗಲ್ಮೇಶ ಮೇತ್ರಿಯವರ ಪಲ್ಲಕ್ಕೆ ನಾನಪೀಷ ಪುರಸ್ಕೃತರು ಹೆಮ್ಮೆಯಾಗದೆ ಕನ್ನಡಿಗರಾಗಿರೋಕೆ ಕರ್ನಾಟಕದಲ್ಲಿ ಚಲಿಸಿರೋದಕ್ಕೆ ಜ್ಞಾನಪೀಠ ಪುರಸ್ಕಾರ ನಮಗೆ ಸಿಕ್ಕಿದೆ ಕಪ್ಸಾಳೆ ತಂಡ ವೇದಿಕೆ ಮುಂದಿದೆ ಕಬ್ಸಾಳೆ ಅವರು ಮಾಡುವಂಥ ಕಸರತ್ತಾಗಿರಬಹುದು ಎಷ್ಟು ಅಭ್ಯಾಸ ಬೇಕು ಎಷ್ಟು ವರ್ಷಗಳ ಅಭ್ಯಾಸ ಇದಕ್ಕೆ ಬರಲಿ ಒಂದು ಜೋರಾದ ಚಪ್ಪಾಳೆ ಕಪ್ಸಾಳೆ ತಂಡಕ್ಕೆ ಕಾರಂತರ ಪಲ್ಲಕ್ಕಿಯನ್ನು ನೋಡ್ತಾ ಇದ್ದೇವೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಪಲ್ಲಕ್ಕಿ ಕನ್ನಡಕ್ಕೆ ಜ್ಞಾನಪೀಠವನ್ನು ತಂದುಕೊಟ್ಟಂತಹ ಎಲ್ಲ ಮಹರಿ ಮಹನೀಯರನ್ನು ಗುರುತಿಸೋಣ ಸ್ಮರಿಸೋಣ ಹೆಡ್ ಬ್ಯಾಂಗಿಂಗ್ ಅನ್ನೋದನ್ನ ನಾವು ಕೇಳ್ತೀವಿ ಆದ್ರೆ ಇದು ನಮ್ಮ ಸಂಸ್ಕೃತಿ ನಮ್ಮ ಜನಪದದ ನಗಾರಿ ಕಾರುಡಿ ಗೊಂಬೆಗಳು ಆಬಾಲ ವೃದ್ಧರು ಕೂಡ ಒಂದು ಬಾರಿ ತಿರುಗಿ ನೋಡುವಂತಹ ಕಲೆ ಕಾರುಡಿ ಗೊಂಬೆ ಯುವ ಅನಂತಮೂರ್ತಿ ಅವರ ಪಲ್ಲಕ್ಕಿ ಸಾಕ್ತಾ ಇದೆ ಅದರ ಮುಂದೆ チョキコニタ